ಬ. ವಿಕಾಸವಾದ ಅಥವಾ ಉತ್ಕ್ರಾಂತಿವಾದ Evolutionary Theory. Morgan ಎಂಬ ಅಮೆರಿಕೆಯ ಸಮಾಜಶಾಸ್ತ್ರಜ್ಞನು ಕುಟುಂಬದ ಉಗಮವನ್ನು ವಿಕಾಸವಾದದ ಹಿನ್ನೆಲೆಯಲ್ಲಿ ವಿವರಿಸಿದ್ದಾನೆ. ಅವನ ಸಿದ್ಧಾಂತದ ಮೇರೆಗೆ ಕುಟುಂಬವು ಅನೇಕ ಹಂತ ಅಂದರೆ ಕಾಲಾನುಸಾರಗಳಲ್ಲಿ ವಿಕಾಸವಾದದ ನಿಯಮದಂತೆ ನಿಧಾನವಾಗಿ ಬೆಳೆದು ಬಂದಿದೆ. ಮಾರ್ಗನನು ಕುಟುಂಬದ ವಿಕಾಸವನ್ನು ಐದು ವಿವಿಧ ಹಂತಗಳಲ್ಲಿ ವಿಂಗಡಿಸುವನು. ಒಂದು. ರಕ್ತ ಸಂಬಂಧಿಕರಿಂದ ಕೂಡಿದ ಕುಟುಂಬ. ಈ ತೆರದ ಕುಟುಂಬಗಳು ರಕ್ತ ಸಂಬಂಧಿಕರಲ್ಲಿ ಲಗ್ನವಾಗುವ ಪದ್ಧತಿ ಜಾರಿಯಲ್ಲಿರುವುದರಿಂದ ಹುಟ್ಟಿಕೊಂಡವು. ಅಣ್ಣ ತಂಗಿಯರಲ್ಲಿ ವಿವಾಹವಾಗಬಹುದಾಗಿತ್ತು. ಎರಡು. ಪುನರುವಂಟ ಕುಟುಂಬ. ಇದು ಕುಟುಂಬದ ಎರಡನೆಯ ಹಂತ. ಈ ಪದ್ಧತಿಯ ಪ್ರಕಾರ ಎಲ್ಲ ರಕ್ತ ಸಂಬಂಧಿಕರಲ್ಲಿ ಲಗ್ನ ಜರುಗುತ್ತಿರಲಿಲ್ಲ. ಆದರೆ ಒಂದು ಮನೆತನದ ಎಲ್ಲ ಅಣ್ಣ ತಮ್ಮಂದಿರು ಬೇರೆ ಮನೆತನದ ಎಲ್ಲ ಅಕ್ಕ ತಂಗಿಯರನ್ನು ವಿವಾಹವಾಗುತ್ತಿದ್ದರು. ಆದರೆ ಇವರಲ್ಲಿ ಲೈಂಗಿಕ ಸಂಬಂಧದ ಮೇಲೆ ಯಾವುದೇ ಥರದ ಕಟ್ಟುನಿಟ್ಟುಗಳಿರಲಿಲ್ಲ. ಮೂರು. ಪಿತೃಪ್ರಧಾನ ಕುಟುಂಬ. ಕೌಟುಂಬಿಕ ಜೀವನದ ಪ್ರಾರಂಭದಲ್ಲಿ ಪಿತೃಪ್ರಧಾನ ಕುಟುಂಬವು ಪ್ರಚಲಿತವಿತ್ತು. ತಂದೆಯೇ ಕುಟುಂಬದ ಯಜಮಾನನಾಗಿದ್ದನು. ಅವನು ಬೇಕಾದಷ್ಟು ಸ್ತ್ರೀಯರನ್ನು ಲಗ್ನವಾಗಬಹುದಾಗಿತ್ತು. ನಾಲ್ಕು. ಸಿಂಡೆಸ್ಮಿಯನ್ ಕುಟುಂಬ. ಈ ಹಂತದಲ್ಲಿ ಒಬ್ಬ ಪುರುಷನು ಓರ್ವ ಸ್ತ್ರೀಯನ್ನೇ ಲಗ್ನವಾಗುತ್ತಿದ್ದನು. ಆದರೆ ಅವರ ವೈವಾಹಿಕ ಸಂಬಂಧದ ಮೇಲೆ ಯಾವುದೇ ಥರದ ನಿಶ್ಚಿತ ನೈತಿಕ ನಿಯಮಾವಳಿಗಳಾಗಲಿ ಅಥವಾ ಕಟ್ಟುನಿಟ್ಟುಗಳಾಗಲಿ ಇರಲಿಲ್ಲ. ಐದು. ಏಕಪತ್ನಿತ್ವ ಕುಟುಂಬ. ಈ ಹಂತ ಕೊನೆಯದು ಹಾಗೂ ಆದರ್ಶಮಯವಾದುದು. ಈ ಪದ್ಧತಿಯು ವಿವಾಹ ಸಂಸ್ಥೆಯ ಉತ್ಕ್ರಾಂತಿವಾದದ ಫಲ ಫಲವಿದ್ದಂತೆ. ಒಬ್ಬ ಪುರುಷನು ಓರ್ವ ಸ್ತ್ರೀಯಳನ್ನೇ ಲಗ್ನವಾಗಬೇಕು. ಇವರ ವೈವಾಹಿಕ ಹಾಗೂ ಲೈಂಗಿಕ ಸಂಬಂಧಗಳ ಮೇಲೆ ನಿಶ್ಚಿತವಾದ ದೃಢವಾದ ನೈತಿಕ ನಿಯಮಗಳು, ನಿಯಂತ್ರಣಗಳು ಬಲವಾಗಿರುತ್ತವೆ. ಈ ರೀತಿಯಾಗಿ ಕುಟುಂಬವು ಅನೇಕ ಹಂತಗಳಲ್ಲಿ ಹಾಯ್ದು ಕೊನೆಗೆ ಏಕಪತ್ನಿತ್ವ ಕುಟುಂಬ ವ್ಯವಸ್ಥೆಯು ಜಾರಿಯಲ್ಲಿ ಬಂದಿತು. ಇದು ವಿಕಾಸವಾದದ ಹಲವು ನ್ಯೂನತೆಗಳಿಂದ ಕೂಡಿದೆ. ಪ್ರತಿಯೊಂದು ಬಗೆಯ ಕುಟುಂಬವು ವಿಕಾಸದ ವಿವಿಧ ಹಂತಗಳಲ್ಲಿ ಹೇಗೆ ಬೆಳೆದು ಬಂದಿದೆಯೆಂಬುದನ್ನು ನಿಶ್ಚಿತವಾಗಿ ಹೇಳಲು ಸಾಧ್ಯವಿಲ್ಲ. ವಿಕಾಸಕ್ರಮವು ಪ್ರತಿಯೊಂದು ಸಮಾಜದಲ್ಲಿಯೂ ಒಂದೇ ರೀತಿಯಾಗಿ ನಡೆದು ಬಂದಿದೆ ಎಂಬುದಕ್ಕೆ ಸಾಕಷ್ಟು ಆಧಾರಗಳೂ ಇಲ್ಲ. ಆಧುನಿಕ ಸಮಾಜಶಾಸ್ತ್ರಜ್ಞರೆಲ್ಲ ಮೇಲೆ ಹೇಳಿದ ಎಲ್ಲ ವಿಚಾರಗಳನ್ನು ಒಪ್ಪುವುದಿಲ್ಲ. ಅವರು ಕುಟುಂಬವು ಒಂದೇ ಒಂದು ಸಂಗತಿಯಿಂದ ಉಗಮಿಸಿಲ್ಲ, ಅನೇಕ ಸಂಗತಿಗಳು, ಸನ್ನಿವೇಶಗಳು ಸೇರಿ ಕುಟುಂಬ ವ್ಯವಸ್ಥೆ ಬೆಳಕಿಗೆ ಬಂದಿದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಬೇರೆ ಬೇರೆ ಸಮಾಜಗಳಲ್ಲಿ ವಿವಿಧ ಕಾರಣಗಳಿಂದಾಗಿ ಕುಟುಂಬ ಸಂಸ್ಥೆ ಉಗಮಿಸಿತು.
ರಾಲ್ಫ್ ಲಿಂಟನನ ಮಾತಿನಲ್ಲಿ ಹೇಳುವುದಾದರೆ ಪ್ರತಿಯೊಂದು ಸಮಾಜದಲ್ಲಿ ಕುಟುಂಬದ ಬೆಳವಣಿಗೆಯು ಬೇರೆ ಬೇರೆ ರೀತಿಯಿಂದ ಮತ್ತು ಅನೇಕ ಸಂಗತಿಗಳಿಂದ ಕೂಡಿ ಆಗಿದೆ. ಮೈಕೈವರರು ಹಾಗೂ ಪೇಜರು ಕೂಡ ವಿವಿಧ ಸಂಗತಿಗಳಿಂದ ಕುಟುಂಬದ ಉಗಮವಾಯಿತೆಂಬುದನ್ನು ಒಪ್ಪಿದ್ದಾರೆ. ಅವರ ಪ್ರಕಾರ ಈ ಸಂಗತಿಗಳಾವುವೆಂದರೆ ಒಂದು. ಲೈಂಗಿಕ ಇಚ್ಛೆ, ಎರಡು. ಸಂತಾನೋತ್ಪತ್ತಿ, ಮೂರು. ಆರ್ಥಿಕ ವ್ಯವಸ್ಥೆ, ನಾಲ್ಕು. ರಕ್ಷಣೆ. ಮೇಲೆ ವಿವರಿಸಿದ ಎಲ್ಲ ಸಿದ್ಧಾಂತಗಳು ಕುಟುಂಬದ ಹುಟ್ಟನ್ನು ಮತ್ತು ಅದರ ಪ್ರಾರಂಭಿಕ ಸ್ವರೂಪವನ್ನು ನಿಶ್ಚಿತವಾಗಿ ತಿಳಿಸಲು ಸಮರ್ಥವಾಗಿಲ್ಲ. ಇದಕ್ಕೆ ಕೆಲವೊಂದು ವಿಶಿಷ್ಟ ಕಾರಣಗಳಿವೆ. ಕುಟುಂಬವು ಒಂದೇ ಉದ್ದೇಶದಿಂದ ಉದ್ಭವಿಸಿದ ಸಾಮಾಜಿಕ ಸಂಸ್ಥೆಯಲ್ಲ. ಅದು ಇಂತಹ ಕಾಲದಲ್ಲಿ ಇಂತಹ ಸ್ಥಳದಲ್ಲಿ ಹುಟ್ಟಿತೆಂದು ಹೇಳಲು ಸಾಧ್ಯವಿಲ್ಲ. ಹಲವಾರು ಸನ್ನಿವೇಶಗಳಲ್ಲಿ ಬೇರೆ ಬೇರೆ ರೂಪಗಳಲ್ಲಿ ಅದು ಉದಯವಾಯಿತೆಂದು ಹೇಳಬಹುದು. ಮೈಕೈವರ ಮತ್ತು ಪೇಜರು ಈ ವಿಷಯವನ್ನು ಬಹು ಮಾರ್ಮಿಕವಾಗಿ ಹೇಳಿದ್ದಾರೆ. ಕುಟುಂಬವು ಯಾವುದೇ ವಿಶಿಷ್ಟ ಮಾನವನ ಸಹಜ ಪ್ರವೃತ್ತಿಯಿಂದ ಉಂಟಾಯಿತೆಂದು ಹೇಳಲು ಸಾಧ್ಯವಿಲ್ಲ. ಭಿನ್ನ ಪರಿಸರಗಳಲ್ಲಿ ವಿವಿಧ ವ್ಯಕ್ತಿಗಳ ಇಚ್ಛೆಗಳ ಹಾಗೂ ದೈಹಿಕ ಮಾನಸಿಕ ಅವಶ್ಯಕತೆಗಳ ಪೂರೈಕೆಗಾಗಿ ಎಲ್ಲ ಕಡೆಗಳಲ್ಲಿಯೂ ಒಂದಲ್ಲ ಒಂದು ರೀತಿಯಲ್ಲಿ ಕುಟುಂಬವು ಜನ್ಮ ತಾಳಿದೆ. ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು Shivakumar Kumbalale, SEARCHDA Kannada Books audio and video channel, Kannada Stories SEARCHDA style. ನಮ್ಮ ಕನ್ನಡ ಸಾಹಿತ್ಯವನ್ನು ವಿಶ್ವದಾದ್ಯಂತ ಹರಡೋಣ. ಜೈ ಕನ್ನಡ, ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ. ಈ ರೀತಿ ಹೊಸ ಹೊಸ ಪುಸ್ತಕಗಳ ಧ್ವನಿ ಸುರುಳಿಯನ್ನು ಕೇಳಲು ಹಾಗೂ ಈ ಧ್ವನಿ ಸುರುಳಿಯು ನಿಮಗೆ ಇಷ್ಟವಾದಲ್ಲಿ ಚಾನಲನ್ನು ಲೈಕ್, ಕಮೆಂಟ್, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು.